ಸುದೀಪ್ ಸರ್ ಒಬ್ಬರು ಹನುಮಂತನನ್ನ ಲೈಕ್ ಮಾಡಿದ್ದಾರೆ. ಕಾರಣ ಪ್ರತಿಯೊಬ್ಬರಿಗೂ ಸಹ ಗೊತ್ತೇ ಇರುತ್ತೆ. ತುಂಬಾ ಚೆನ್ನಾಗಿ ಹನುಮಂತು ಆಡ್ತಾ ಇದ್ದಾರೆ. ಹನುಮಂತನ ಆಟ ಇನ್ನೇನು ಕೊನೆಯದಾಗಿ ಫೈನಲ್ ಕೂಡ ಎಂಟ್ರಿ ಕೊಟ್ಟಾಗಿದೆ. ಹನುಮಂತನಿಗೆ ಟಿಕೆಟ್ ಕೂಡ ಸಿಕ್ಕಾಗಿದೆ. ಇನ್ನೇನಿದ್ರು ಆಟ ಆಡೋದು ಬಾಕಿ ಅಷ್ಟೇ. ಸೊ ಯಾವ ರೀತಿ ಆಟ ಅಂದ್ರೆ ಇಲ್ಲಿ ಉಸ್ತುವಾರಿಯನ್ನ ಮಾಡಬೇಕು. ಸೊ ಅದೇ ಒಂದು ಆಟದ ರೀತಿ. ಯಾಕೆಂದ್ರೆ ಮನೆಯವರಲ್ಲಿ ಆಟ ಆಡ್ತಾರೆ, Hanumantha ಆಟ ಆಡೋ ಅವಶ್ಯಕತೆ ಇಲ್ಲ, ಕೇವಲ ಉಸ್ತುವಾರಿಯನ್ನ ಮಾಡ್ಕೊಂಡೋದ್ರು ಸಾಕಾಗುತ್ತೆ. ಅದನ್ನು ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹನುಮಂತನಿಗೆ ಫೈನಲ್ ಟಿಕೆಟ್ ಸಿಕ್ಕಿರುವುದು ಎಲ್ರಿಗೂ ಕೂಡ ಖುಷಿ ಆಯಿತು. ಸುದೀಪ್ ಸರ್ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಮೊದಲ ಸ್ಪರ್ಧಿ ಫಿನಾಲೆ ಟಿಕೆಟ್ ಅನ್ನ ಪಡೆದುಕೊಂಡಿರುವಂತದ್ದು. ಸೊ ಎರಡನೇ ಟಿಕೆಟ್ ಯಾರಿಗೆ ಸಿಗುತ್ತೆ ಕಾದು ನೋಡಬೇಕು, ಈ ವಾರ ಗೊತ್ತಾಗುತ್ತೆ. ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನ್ ಸಹ ಇರುತ್ತೆ. ಹನುಮಂತು ಏನು ನಾಮಿನೇಟ್ ಸಹ ಆಗಿಲ್ಲ, ಇನ್ನು ಉಳಿದವರು ಕೂಡ ನಾಮಿನೇಟ್ ಆಗಿದ್ದಾರೆ. ಅಂದ್ರೆ 6 ಜನ ನಾಮಿನೇಟ್ ಆಗಿರುವಂತದ್ದು. ನೋಡೋಣ ಏನಾಗುತ್ತೆ, ಯಾರು ಔಟ್ ಆಗ್ತಾರೆ. ನಿಮ್ಗೆ ಅನ್ಸುತ್ತೆ, ನಿಮ್ಗೆ ಯಾರು ಔಟ್ ಆಗಬೇಕು, ಯಾರು ವಿನ್ನರ್ ಆಗಬೇಕು? ಹನುಮಂತನನ್ನ ತುಂಬಾ ಜನ ಸಪೋರ್ಟ್ ಮಾಡ್ಕೊಂಡು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ. ನೋಡ್ಬೇಕು ನಿಜಕ್ಕೂ ಕೂಡ ಹನುಮಂತನಿಗೆ ಒಂದು ಅದೃಷ್ಟ ಇದೆಯಾ, ವಿನ್ನರ್ ಆಗ್ತಾರಾ ಅಥವಾ ಎರಡನೇ ಸ್ಥಾನವನ್ನ ಪಡೆದುಕೊಳ್ತಾರಾ ಅಂತ. ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆತು ಚೆನ್ನಾಗಿ ಗೇಮ್ ಟಾಸ್ಕ್ಗಳಲ್ಲಿ ಪರ್ಫಾರ್ಮೆನ್ಸ್ ನೀಡಿ ಒಂದು ಫಿನಾಲ್ ಟಿಕೆಟ್ ಪಡ್ಕೊಳ್ತಾರೆ. ನಟ ಶರಣ್ ಮತ್ತೆ ಅದಿತಿ ಪ್ರಭುದೇವ ಅವರು ಬಂದು ಟಿಕೆಟ್ ಅನ್ನ ಸಹ ಕೊಡ್ತಾರೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಹನುಮಂತನನ್ನ ಒಂದು ಜನರಂತೂ ಈಗ ತುಂಬಾ ಜನ ಅಂದ್ರೆ ಸೆಲೆಬ್ರಿಟೀಸ್ಗಳು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಅಷ್ಟೇ ಸುದೀಪ್ ಸರ್ ಕೂಡ ಮೆಚ್ಚಿಕೊಂಡಿದ್ದಾರೆ.